ನಿಮಗೆ ಶುಗರ್ ಇದ್ದರೆ, ಅಂದರೆ ಡಯಾಬಿಟಿಸ್ ಇದ್ದರೆ ಹಣ್ಣನ್ನು ತಿನ್ನಬಾರ್ದಾ? ಕೆಲವರು ತಿನ್ನಬೇಕು ಅಂತಾರೆ, ಕೆಲವರು ತಿನ್ನಬಾರ್ದು ಅಂತಾರೆ. ಸೊ ಕೆಲವರು ಪೇಷಂಟ್ ಅಂತೂ, ಸರ್ ನನಗೆ ಶುಗರ್ ಇದೆ, ಹಾಗಾಗಿ ಹಣ್ಣು ಮುಟ್ಟಲೇಬೇಡಿ ಅಂತ ಅಂತಿದ್ದಾರೆ, ನಾನು ಹಣ್ಣನ್ನೇ ತಿನ್ನಲ್ಲ ಅಂತ ಹೇಳ್ತಾರೆ. ಅದಕ್ಕಿಂತ ಮುಖ್ಯವಾಗಿ ಈ ಸೋಷಿಯಲ್ ಮೀಡಿಯಾಗಳಿಗೆ ಹೋಗ್ಬಿಟ್ರೆ, ಈ ಯೂಟ್ಯೂಬು, ಫೇಸ್ಬುಕ್ಕು ಇದರಲ್ಲೆಲ್ಲ ನೀವು ನೋಡಿಬಿಟ್ರೆ ಒಂದಲ್ಲ ಸಾವಿರಾರು ವೀಡಿಯೋಗಳು ಸಿಗ್ತವೆ. ಏನು ಹೇಳ್ತಾರೆ ಅದರಲ್ಲಿ ಅಂತ ಅಂದರೆ, ನಿಮಗೆ ಶುಗರ್ ಇದ್ದರೆ ಈ ಹಣ್ಣನ್ನು ತಿನ್ನಬೇಡಿ, ಇದರಿಂದ ನಿಮ್ಮ ಶುಗರ್ ಜಾಸ್ತಿ ಆಗುತ್ತೆ. ಅಷ್ಟೇ ಅಲ್ಲ, ನಿಮಗೆ ಶುಗರ್ ಇದೆಯಾ, ಹಾಗಿದ್ರೆ ಈ ಹಣ್ಣನ್ನು ತಿನ್ನಿ, ಈ ಹಣ್ಣನ್ನು ತಿನ್ನೋದ್ರಿಂದ ನಿಮ್ಮ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ. ಈ ಪೇರ್ಲೆ ಹಣ್ಣು ತಿನ್ನಿ, ಪಪಾಯ ತಿನ್ನಿ, ಅದರಿಂದ ಶುಗರ್ ಡೌನ್ ಆಗುತ್ತೆ ಅಂತ ಹೇಳ್ತಕ್ಕಂಥ ನಾನ್ ಸೆನ್ಸ್ ವೀಡಿಯೋಸು ಒಂದಲ್ಲ ಸಾವಿರಾರು ವೀಡಿಯೋಸ್ಗಳು ನಮ್ಮ ಈ ಸೋಷಿಯಲ್ ಮೀಡಿಯಾದಲ್ಲಿದ್ದಾವೆ. ಸರಿ, ಇದರಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು ಅಂತ ನೋಡತಕ್ಕಂಥ ಒಂದು ಕೆಲಸ ಮಾಡೋಣ. ಈ ಶುಗರು ನಮ್ಮಲ್ಲಿ ಬ್ಲಡ್ನಲ್ಲಿ ಶುಗರ್ ಯಾವ ರೀತಿ ಬರುತ್ತೆ? ನಾವು ಏನೇ ಒಂದು ಆಹಾರ ಸೇವಿಸ್ತೀವಿ, ಆಹಾರ ಸೇವಿಸಿದಂಥ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ ಅಂಶ ಇರುತ್ತೆ. ಈ ಒಂದು ಕಾರ್ಬೋಹೈಡ್ರೇಟ್ ಅಂಶ ಸೀದಾ ಬ್ಲಡ್ಡನ್ನು ಸೇರಲ್ಲ, ಅದು ಡೈಜೆಸ್ಟ್ ಆಗಿ ಮೆಟಬಲೈಸ್ ಆಗಿಬಿಟ್ಟು ಅದು ಗ್ಲೂಕೋಸ್ ಆಗಿ ಕರುಳಿನಲ್ಲಿ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗುತ್ತೆ. ನೀವು ಅನ್ನ ಊಟ ಮಾಡಿರ್ತೀರಾ, ನಿಮ್ಮ ಅನ್ನನೇ ರಕ್ತ ಸೇರಲ್ಲ. ನೀವು ತಿಂದಂಥ ಅನ್ನದಲ್ಲಿರ್ತಕ್ಕಂಥ ಕಾರ್ಬೋಹೈಡ್ರೇಟ್ನಲ್ಲಿರ್ತಕ್ಕಂಥ ಒಂದು ಗ್ಲೂಕೋಸ್ ಅಂಶ ರಕ್ತವನ್ನು ಸೇರುತ್ತೆ. ಸೊ ಹಾಗಾಗಿ ನೀವು ಏನೇ ತಿಂದರೂ ನಿಮ್ಮ ಬ್ಲಡ್ಡನ್ನು ಸೇರಿದ್ದೇನು ಕಾರ್ಬೋಹೈಡ್ರೇಟ್ ಅಲ್ಲ, ಗ್ಲೂಕೋಸ್. ನೋಡಿ, ಇದೇ ಒಂದು ಗ್ಲೂಕೋಸು ನಿಮ್ಮ ರಕ್ತವನ್ನು ಸೇರ್ತು. ಸರಿ, ಒಂದು ಗ್ಲೂಕೋಸ್ ರಕ್ತ ಸೇರ್ತು. ಸೊ ನೆಕ್ಸ್ಟ್ ಏನಾಗುತ್ತೆ, ರಕ್ತದಲ್ಲಿ ಸರ್ಕ್ಯುಲೇಟ್ ಆಗಿಬಿಟ್ಟು ನಮ್ಮ ಪ್ರತಿಯೊಂದು ಸೆಲ್ಸನ್ನು ಸೇರುತ್ತೆ. ನಮ್ಮ ಪ್ರತಿಯೊಂದು ಜೀವ 40 ಲಕ್ಷ ಕೋಟಿ ಸೆಲ್ಸ್ ಏನಿದಲ್ಲ, ಆ ಒಂದು ಪ್ರತಿಯೊಂದು ಸೆಲ್ಸನ್ನು ಕೂಡ ಈ ಒಂದು ಗ್ಲೂಕೋಸ್ ರೀಚ್ ಆಗುತ್ತೆ. ಗ್ಲೂಕೋಸ್ ರೀಚ್ ಆದಮೇಲೆ ಏನಾಗುತ್ತೆ, ಆ ಒಂದು ಗ್ಲೂಕೋಸನ್ನು ಸೆಲ್ಸ್ ಯೂಸ್ ಮಾಡಿಕೊಂಡು ಎನರ್ಜಿ ಪರ್ಪಸ್ಸಿಗೆ ಆ ಗ್ಲೂಕೋಸನ್ನು ಯೂಸ್ ಮಾಡ್ಕೊತೇವೆ. ಬಟ್ ಆ ರೀತಿ ಯೂಸ್ ಮಾಡಬೇಕು ಅಂತ ಅಂದಾಗ ನಮ್ಮ ರಕ್ತದಲ್ಲಿ ಗ್ಲೂಕೋಸಿನ ಜೊತೆ ಜೊತೆಯಲ್ಲಿ ಇನ್ಸುಲಿನ್ ಅಂತಕ್ಕಂಥ ಒಂದು ಹಾರ್ಮೋನ್ ಕೂಡ ನಮ್ಮ ಬ್ಲಡ್ಡಲ್ಲಿ ಇರಬೇಕು. ಈ ಇನ್ಸುಲಿನ್ನು ಮತ್ತು ಒಂದು ಸೆಲ್ಸು ಎರಡು ಫ್ರೆಂಡ್ಸ್ ಥರ ಒಂದು ಕೋಆರ್ಡಿನೇಷನ್ ಇರುತ್ತೆ. ಗ್ಲೂಕೋಸನ್ನು ಯೂಸ್ ಮಾಡಬೇಕು, ಯೂಸ್ ಮಾಡಬಾರ್ದು ಅನ್ನೋದನ್ನು ಇವೆರಡು ಸೇರಿ ಡಿಸೈಡ್ ಮಾಡ್ತವೆ. ಸೊ ಹಾಗಾಗಿ ಇದು ನಾರ್ಮಲಾಗಿ ಆಗ್ತಕ್ಕಂಥದ್ದು. ನೀವು ಕಾರ್ಬೋಹೈಡ್ರೇಟ್ ತಿಂತೀರಾ, ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗಿ ಅದು ನಿಮ್ಮ ರಕ್ತ ಸೇರುತ್ತೆ. ರಕ್ತ ಸೇರಿದ ಮೇಲೆ ನಿಮ್ಮ ಸೆಲ್ಸು ಅದನ್ನು ಯೂಸ್ ಮಾಡ್ತವೆ ಇನ್ಸುಲಿನ್ನ ಮುಖಾಂತರವಾಗಿ. ಸೊ ನೆಕ್ಸ್ಟ್ ಡಯಾಬಿಟಿಸ್ ಇದ್ದರಲ್ಲಿ ಹೇಗಾಗುತ್ತೆ ಅಂತ ನೋಡೋದಾದರೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಇರುತ್ತೆ ಸಾಮಾನ್ಯವಾಗಿ. ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳಿದೆ, ಈ ಒಂದು ಸೆಲ್ಲು ಈ ಮತ್ತೆ ಒಂದು ಇನ್ಸುಲಿನ್ ಏನಿದೆಯಲ್ಲ, ಇವೆರಡು ಫ್ರೆಂಡ್ಸ್ ಥರ ಇಬ್ಬರ ಮಧ್ಯೆ ಒಳ್ಳೆ ಒಂದು ಕೋಆರ್ಡಿನೇಷನ್ ಇರುತ್ತೆ. ಯಾವುದರಲ್ಲಿ ಈ ಗ್ಲೂಕೋಸನ್ನು ಯೂಸ್ ಮಾಡಬೇಕು ಮಾಡಬೇಡುವುದು ಅನ್ನೋ ಒಂದು ಕೋಆರ್ಡಿನೇಷನ್ ಇರುತ್ತೆ.
ಯಾವಾಗ ಈ ಒಂದು ಕೋಆರ್ಡಿನೇಷನ್ ತಪ್ಪುತ್ತೆ, ಅದನ್ನು ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತೀವಿ. ಅಂದರೆ ಸೆಲ್ಸು ಇನ್ಸುಲಿನ್ನ ಮಾತನ್ನು ಕೇಳಲ್ಲ. ಅವಾಗ ನಿಮ್ಮ ಬ್ಲಡ್ಡಲ್ಲಿರ್ತಕ್ಕಂಥ ಈ ಒಂದು ಗ್ಲೂಕೋಸ್ ಏನಿದೆಯಲ್ಲ, ಊಟದ ಮುಖಾಂತರ ನಿಮ್ಮ ಬ್ಲಡ್ ಈ ಗ್ಲೂಕೋಸ್ ಸೇರಿದೆ, ಈ ಗ್ಲೂಕೋಸ್ ಸೇರಿರ್ತಕ್ಕಂಥ ಒಂದು ಗ್ಲೂಕೋಸನ್ನು ಈ ಸೆಲ್ಸ್ ಯೂಸ್ ಮಾಡಲ್ಲ. ಯಾವಾಗ ಯೂಸ್ ಮಾಡಲ್ಲ ಅಂದರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇದ್ದಾಗ ಸೆಲ್ಸ್ ಗ್ಲೂಕೋಸನ್ನು ಯೂಸ್ ಮಾಡಲ್ಲ. ಯಾವಾಗ ಈ ಗ್ಲೂಕೋಸ್ ಯೂಸ್ ಆಗಲ್ಲ, ಬ್ಲಡ್ನಲ್ಲಿ ಇದರ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಗ್ಲೂಕೋಸ್ ಅಂಶ ಬ್ಲಡ್ಡಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನೇ ಡಯಾಬಿಟೀಸ್, ಶುಗರ್ ಇದೆ ನಿಮಗೆ ಅಂತಾರಲ್ಲ, ಅದು ಗ್ಲೂಕೋಸ್ ಅಂಶ ಬ್ಲಡ್ನಲ್ಲಿ ಜಾಸ್ತಿ ಆಗ್ತಕ್ಕಂಥದ್ದು. ಸರಿ, ಇದು ನಾರ್ಮಲಾಗಿ ಆಗ್ತಕ್ಕಂಥ ಕ್ರಿಯೆ. ಬಟ್ ಹಾಗಿದ್ರೆ ಈ ಒಂದು ಡಯಾಬಿಟೀಸಿಗೂ ಮತ್ತು ಒಂದು ಶುಗರ್ ಏನು ನಾವು ಹಣ್ಣುಗಳನ್ನು ತಿಂತೀವಲ್ಲ, ಅದಕ್ಕೂ ಏನು ಸಂಬಂಧ ಅಂತ ನೋಡೋದಾದರೆ ನೋಡಿ, ಫ್ರೂಟ್ಸಲ್ಲಿ ಏನಿದೆ ಅಂತ ನೋಡೋಣ. ಮೊದಲನೇದಾಗಿ ನಾರ್ಮಲಾಗಿ ಊಟ ಮಾಡಿದ್ವಿ, ಅದರಲ್ಲಿ ಹೇಳಿದ ಕಾರ್ಬೋಹೈಡ್ರೇಟ್ ಇತ್ತು, ಅದು ಗ್ಲೂಕೋಸ್ ಆಗಿ ನಿಮ್ಮ ಬ್ಲಡ್ ಸೇರ್ತು ಅಂತ ಹೇಳ್ಬಿಟ್ಟು. ಬಟ್ ಹಾಗಿದ್ರೆ ನಾವು ತಿಂತಕ್ಕಂಥ ಹಣ್ಣಿನಲ್ಲಿ ಏನಿದೆ ಅಂತ ನೋಡೋದಾದರೆ ಎರಡು ಅಂಶ ಇರ್ತದೆ. ಸೊ ಮೊದಲನೇದಾಗಿರ್ತಕ್ಕಂಥದ್ದು ಒಂದು ಗ್ಲೂಕೋಸ್, ಇದು ಇದರ ಜೊತೆ ಜೊತೆಯಲ್ಲಿ ಇನ್ನೊಂದು ಅಂಶ ಇರುತ್ತೆ, ಅದನ್ನು ಫ್ರಕ್ಟೋಸ್ ಅಂತ ಕರಿತೀವಿ. ನೋಡಿ, ಎರಡು ಅಂಶ ಇರುತ್ತೆ. ಅನ್ನದಲ್ಲಿ ಬರೀ ಗ್ಲೂಕೋಸ್ ಇತ್ತು, ಬಟ್ ಇದರಲ್ಲಿ ಗ್ಲೂಕೋಸ್ ಅಷ್ಟೇ ಅಲ್ಲ, ಗ್ಲೂಕೋಸ್ ಜೊತೆ ಜೊತೆಯಲ್ಲಿ ಫ್ರಕ್ಟೋಸ್ ಅಂತಕ್ಕಂಥದ್ದು ಇರ್ತತೆ. ಕೆಲವೊಂದು ಹಣ್ಣುಗಳಲ್ಲಿ ಇದರ ಎರಡರ ಪ್ರಮಾಣ ಸ್ವಲ್ಪ ಏರ್ಪೇರ್ ಇದ್ದೇ ಇರ್ತತೆ. ಬಟ್ ಆ್ಯಾವ್ರೇಜ್ ಅಂತ ತಗೊಂಡ್ರೆ ನೋಡಿ, ಈ ಒಂದು ಗ್ಲೂಕೋಸು ಮತ್ತು ಈ ಒಂದು ಫ್ರಕ್ಟೋಸ್ ಎರಡು ಏನಿದೆಯಲ್ಲ, ಈ ಗ್ಲೂಕೋಸ್ ಮತ್ತು ಈ ಫ್ರಕ್ಟೋಸು ಎರಡರ ಪ್ರಮಾಣನೂ ಕೂಡ 50-50 ಆಗಿರ್ತತೆ. ನೀವು ತಿಂದಂಥ ಹಣ್ಣಲ್ಲಿ ಅರ್ಧ ಗ್ಲೂಕೋಸ್ ಇತ್ತು, ಅರ್ಧ ಫ್ರಕ್ಟೋಸ್ ಇತ್ತು. ಸರಿ, ಈ ಒಂದು ಗ್ಲೂಕೋಸು, ಹಣ್ಣಿನಲ್ಲಿರ್ತಕ್ಕಂಥ ಗ್ಲೂಕೋಸ್ ಬಗ್ಗೆ ಹೇಳ್ತೀನಿ. ಇದೊಂದು ನಾನ್ ಸ್ಟಾರ್ಚಿ ಗ್ಲೂಕೋಸ್. ಈ starchy glucose, non starchy glucose ಅಂತ ಹೇಳ್ತೇನೆ ನಾನು. ಏನಂದರೆ ಸ್ಟಾರ್ಚಿ ಗ್ಲೂಕೋಸ್ ಅಂದರೆ ನೀವು ಈ ಅನ್ನ, ಮುದ್ದೆ, ರೊಟ್ಟಿ, ಚಪಾತಿ ಇದೆಲ್ಲ ಸ್ಟಾರ್ಚಿ ಗ್ಲೂಕೋಸ್. ನೋಡಿ, ಅದರಿಂದ ಗಂಜಿ ಮಾಡ್ಬೋದು, ಅಂಟು ಅಂಟಿನ ಅಂಶ ಇರ್ತೈತೆ, ಅದು ಸ್ಟಾರ್ಚಿ ಗ್ಲೂಕೋಸ್. ಬಟ್ ಆದರೆ ನೀವು ಹಣ್ಣಿನಲ್ಲಿ ಏನು ತಿಂತೀರಲ್ಲ, ಅದರಲ್ಲಿರ್ತಕ್ಕಂಥ ಒಂದು glucose it's a non starchy glucose. ಹಾಗಾಗಿ it's healthiest, ತುಂಬ ಹೆಲ್ತಿ ಆಗಿರ್ತಕ್ಕಂಥ ಒಂದು ಗ್ಲೂಕೋಸು ಇದು. ಇವೆರಡು ಇದೆಯಲ್ಲ, ಈ ಸೆಲ್ಸ್ ಮತ್ತು ಇನ್ಸುಲಿನ್, ಅವೆರಡು ಫ್ರೆಂಡ್ಶಿಪ್ಪನ್ನು ಜಾಸ್ತಿ ಮಾಡುತ್ತೆ ಹೊರತು ಕಡಿಮೆ ಮಾಡಲ್ಲ. ಅವೆರಡರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತರಲ್ಲ. ಹಾಗಾಗಿ ಹಣ್ಣಿನಲ್ಲಿರ್ತಕ್ಕಂಥ ಗ್ಲೂಕೋಸು ಯಾವುದೇ ಕಾರಣಕ್ಕೂ ನಿಮ್ಮ ಶುಗರ್ ಲೆವೆಲನ್ನು ಜಾಸ್ತಿ ಮಾಡಲ್ಲ. ಅದ್ರ ಜೊತೆ ಜೊತೆಯಲ್ಲಿ ಈ ಒಂದು ಗ್ಲೂಕೋಸ್ ಜೊತೆಯಲ್ಲಿ ಇನ್ನೊಂದು ಏನಿರ್ತದೆ ಅಂದರೆ ಫೈಬರ್ ಅಂಶ ಕೂಡ ಇರುತ್ತೆ. ಈ ಫೈಬರ್ ಅಂಶ ಏನು ಮಾಡುತ್ತೆ, ಹಣ್ಣಿನಲ್ಲಿರ್ತಕ್ಕಂಥ ಒಂದು ಫೈಬರ್ ಅಂಶ ಈ ಒಂದು ಗ್ಲೂಕೋಸ್ ಅಬ್ಸಾರ್ಪ್ಷನ್ ಕೂಡ ರೆಗ್ಯುಲೇಟ್ ಮಾಡಿಬಿಟ್ಟು ನಿಮ್ಮ ಶುಗರ್ ಲೆವೆಲ್ಲು ಜಾಸ್ತಿ ಆಗದಾಗೆ ನೋಡ್ಕೊಳ್ಳುತ್ತೆ. ನೋಡಿ, ನೀವು ತಿಂದಂಥ ಹಣ್ಣಿನಲ್ಲಿ ಗ್ಲೂಕೋಸ್ ಇತ್ತು, ಸ್ಟಿಲ್ ಅದು ಹೆಲ್ತಿಯೆಸ್ಟ್ ಗ್ಲೂಕೋಸ್. ಅದು ಯಾವುದೇ ಕಾರಣಕ್ಕೆ ನಿಮ್ಮ ಒಂದು ಡಯಾಬಿಟಿಸ್ ಜಾಸ್ತಿ ಆಗಲಿಕ್ಕೆ ಅವಕಾಶ ಮಾಡಿಕೊಡಲ್ಲ. ಸರಿ, ಇದು ಗ್ಲೂಕೋಸ್ ಬಗ್ಗೆ ಆಯಿತು. ನೆಕ್ಸ್ಟ್ ಇನ್ನೊಂದು ಅಂಶ ಇದೆ ನೋಡಿ, ಇದು ಫ್ರಕ್ಟೋಸು ಕೂಡ ಇದೆ. ಗ್ಲೂಕೋಸ್ ಜೊತೆ ಜೊತೆಗೆ 50% ಸೊ ಫ್ರಕ್ಟೋಸ್ ಕೂಡ ಇದೆ. ಈ ಫ್ರಕ್ಟೋಸ್ ಏನಿದೆಯಲ್ಲ, ಇದು ಗ್ಲೂಕೋಸ್ಗಿಂತ 2ರಿಂದ 3 ಪಟ್ಟು ಜಾಸ್ತಿ ಸ್ವೀಟು. ನೀವು ಯಾವುದೇ ಒಂದು ಹಣ್ಣು ತಿಂತೀರಾ, ತುಂಬ ಸ್ವೀಟ್ ಇದೆ ಅಂತ ಅನ್ಸುತ್ತಲ್ಲ, ಅದು ಅದರಲ್ಲಿರ್ತಕ್ಕಂಥ ಗ್ಲೂಕೋಸಿಂದ ಅಲ್ಲ, ಬಟ್ ಅದರಲ್ಲಿರ್ತಕ್ಕಂಥ ಒಂದು ಫ್ರಕ್ಟೋಸಿಂದ. ಯಾಕಂದರೆ 2ರಿಂದ 3 ಪಟ್ಟು ಜಾಸ್ತಿ ಸ್ವೀಟ್ ಇರುತ್ತೆ ಒಂದು ಫ್ರಕ್ಟೋಸು. ಸರಿ, ಗ್ಲೂಕೋಸ್ ಏನೋ ಸೆಲ್ಸ್ ತೊಗೊಂಡು ಅದನ್ನು ಎನರ್ಜಿಗೆ ಯೂಸ್ ಮಾಡ್ತು. ಬಟ್ ಈ ಫ್ರಕ್ಟೋಸ್, ಹಣ್ಣಿನಲ್ಲಿರ್ತಕ್ಕಂಥ ಫ್ರಕ್ಟೋಸ್ ಏನಾಗುತ್ತೆ, ಇದು ಸೆಲ್ಸ್ ಯೂಸ್ ಮಾಡೋಕ್ಕಾಗಲ್ಲ. ಫ್ರಕ್ಟೋಸನ್ನು ಡೈರೆಕ್ಟಾಗಿ ಸೆಲ್ಸ್ ಯೂಸ್ ಮಾಡಲ್ಲ. ಹಾಗಾಗಿ ಏನು ಮಾಡಬೇಕಿತ್ತು ಇದು ಅಂದರೆ ಲಿವರನ್ನು ರೀಚ್ ಆಗುತ್ತೆ. ಲಿವರ್ನ ರೀಚ್ ಆಗಿ ಲಿವರ್ನಲ್ಲಿ ಮೆಟಬಲೈಸ್ ಆಗುತ್ತೆ. ನಾವು ತಿಂದಂಥ ಹಣ್ಣಿನಲ್ಲಿ ಇರ್ತಕ್ಕಂಥ ಫ್ರಕ್ಟೋಸು ಲಿವರ್ನಲ್ಲೇ ಮೆಟಬಲೈಸ್ ಆಗಿ ಇದು ಫ್ಯಾಟ್ ಆಗಿ ಕನ್ವರ್ಟ್ ಆಗುತ್ತೆ. ಫ್ರಕ್ಟೋಸ್ ಅಂಶ ಫ್ಯಾಟ್ ಆಗಿ ಕನ್ವರ್ಟ್ ಆಗಿದ್ದು ನಮ್ಮ ದೇಹದಲ್ಲಿ ಯಾವಾಗ ಫ್ಯಾಟ್ ಅಂಶ ಜಾಸ್ತಿ ಆಗುತ್ತೋ ಆವಾಗ ಇನ್ಸುಲಿನ್ ರೆಸಿಸ್ಟೆನ್ಸ್ ಬರುತ್ತೆ. ನೋಡಿ, ಈ ಫ್ರಕ್ಟೋಸು ಸೆಲ್ಸಿಗೆ ಯೂಸ್ ಆಗಲ್ಲ, ಬಟ್ ಫ್ಯಾಟ್ ಆಗಿ ಕನ್ವರ್ಟ್ ಆಗಿ ಇಂಡೈರೆಕ್ಟಾಗಿ ಇನ್ಸುಲಿನ್ನ ರೆಸಿಸ್ಟೆನ್ಸನ್ನು ಜಾಸ್ತಿ ಮಾಡಿ ಇಂಡೈರೆಕ್ಟಾಗಿ ನಮಗೆ ಡಯಾಬಿಟಿಸನ್ನು ಜಾಸ್ತಿ ಮಾಡ್ತಾ ಇದೆ. ನೋಡಿ, ಹಣ್ಣುಗಳಲ್ಲಿ ಎರಡಿದೆ, ಒಂದು ಗ್ಲೂಕೋಸ್, ಫ್ರಕ್ಟೋಸು. ಗ್ಲೂಕೋಸ್ ಇರತಕ್ಕಂಥದ್ದು ಒಳ್ಳೆ ಗ್ಲೂಕೋಸ್, ಬಟ್ ಆದರೆ ಅದ್ರ ಜೊತೆ ಜೊತೆಲಿ ಇರ್ತಕ್ಕಂಥ ಒಂದು ಫ್ರಕ್ಟೋಸು ನಿಮ್ಮ ಶುಗರ್ ಲೆವೆಲನ್ನು ಜಾಸ್ತಿ ಮಾಡ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಇದು ಸತ್ಯ, ಇದು ಟ್ರೂತ್. ಇದು ಎರಡು ಗ್ಲೂಕೋಸ್ ಮತ್ತು ಫ್ರಕ್ಟೋಸ್ ಇದ್ದು ಅವೆರಡೂ ಕೂಡ ನಿಮ್ಮ ಒಂದು ಗ್ಲೂಕೋಸ್ ಶುಗರ್ನ ಕಮ್ಮಿ ಮಾಡಿದರೆ ಫ್ರಕ್ಟೋಸ್ ಶುಗರ್ನ ಜಾಸ್ತಿ ಮಾಡ್ತಕ್ಕಂಥದ್ದು. ಬಟ್ ಹಾಗಿದ್ರೆ ಏನು ಮಾಡ್ಬೇಕು ಸರ್, ನಾವು ಹಣ್ಣನ್ನು ತಿನ್ನೋದು ಏನು ಮಾಡಬೇಕು? ಫ್ರಕ್ಟೋಸ್ ಬೇರೆ ಇದೆ, ಅದು ಒಳ್ಳೇದಲ್ಲ ಅಂತೀರಾ, ಗ್ಲೂಕೋಸ್ ಇದೆ ಅಂತೀರಾ, ಅದು ಒಳ್ಳೇದು ಅಂತೀರಾ. ಯಾವ ರೀತಿ ನಾವು ಹಣ್ಣನ್ನು ತಿನ್ನಬೇಕು? ಕೆಲವೊಂದು ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸು ಯಾವ ಯೂಟ್ಯೂಬಲ್ಲೂ ಕೂಡ ಸರಿಯಾಗಿ ಹೇಳೋದಿಲ್ಲ. ಇದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ಒಂದನೇದಾಗಿ ಸತ್ಯ ಏನಂತಂದರೆ, ಈಟ್ ಫ್ರೂಟ್ಸ್ ಅಲೋನ್ ಅಂತೀನಿ ನಾನು. ಅಂದರೆ ಹಣ್ಣುಗಳನ್ನು, ಕೇವಲ ಹಣ್ಣುಗಳನ್ನು ಮಾತ್ರ ತಿನ್ನಿ. ಸಾಮಾನ್ಯವಾಗಿ ನಮ್ಮಲ್ಲಿ ಪದ್ಧತಿ ಏನಿರ್ತತೆ ಅಂತಂದರೆ ಹೊಟ್ಟೆ ತುಂಬ ತಿಂದು ಬಿಡೋದು, ಊಟ ಮಾಡಿಬಿಡೋದು, ಊಟ ಮಾಡಿ ಆದಮೇಲೆ ಹಣ್ಣುಗಳನ್ನು ಕುತ್ಕೊಂಡು ತಿಂತಕ್ಕಂಥ ಪದ್ಧತಿ ಇದೆಯಲ್ಲ, ಇದು ತುಂಬ ಅಪಾಯಕಾರಿ. ಇದು ತಿನ್ನಬೇಡಿ. ಯಾಕೆ ಸರ್ ಇದು ತಿನ್ನಬಾರ್ದು? ಊಟದ ಜೊತೆಗೆ ಯಾಕೆ ನಾವು ಹಣ್ಣನ್ನು ತಿನ್ನಬಾರ್ದು ಅಂತಂದರೆ, ಈ ಒಂದು ಹಣ್ಣುಗಳೇನಿದೆಯಲ್ಲ, it's A complete nutrition. ಇದನ್ನು ಬಿಟ್ಟರೆ ಯಾವುದಲ್ಲೂ ಕೂಡ ಕಂಪ್ಲೀಟ್ ನ್ಯೂಟ್ರಿಷನ್ ಇಲ್ಲ. ಕಂಪ್ಲೀಟ್ ನ್ಯೂಟ್ರಿಷನ್ ಅಂದರೆ ನೋಡಿ, ನಮಗೆ ಕಾರ್ಬೋಹೈಡ್ರೇಟ್ ಬೇಕು, ಪ್ರೋಟೀನ್ ಬೇಕು, ಫ್ಯಾಟ್ ಬೇಕು, ವಿಟಮಿನ್ಸ್ ಬೇಕು, ಮಿನರಲ್ಸ್ ಬೇಕು. ಅದ್ರ ಜೊತೆ ಜೊತೆಯಲ್ಲಿ ವಾಟರ್ ಏನು ಬೇಕಲ್ಲ, ಅದು ಕೂಡ ಸಂಪೂರ್ಣವಾಗಿ ಸಿಗ್ತಕ್ಕಂಥದ್ದು ಹಣ್ಣುಗಳಲ್ಲಿ ಮಾತ್ರ. ಹಣ್ಣು ಬಿಟ್ಟರೆ ಇನ್ನು ಯಾವುದ್ರಲ್ಲೂ ಕೂಡ ಒಂದು ಕಂಪ್ಲೀಟ್ ನ್ಯೂಟ್ರಿಷನ್ ಇರಲ್ಲ. ಹಾಗಾಗಿ ಒಂದು ಕಂಪ್ಲೀಟ್ ನ್ಯೂಟ್ರಿಷನನ್ನು ಹಣ್ಣಿನ ರೂಪದಲ್ಲಿ ತೊಗೊತಾ ಇದ್ದೀರಾ ಅಂತಂದಾಗ ಅದ್ರ ಜೊತೆ ಜೊತೆಯಲ್ಲಿ ನೀವು ಊಟ ಮಾಡಿ ಹಣ್ಣು ತಿಂದುಬಿಟ್ರೆ ಇನ್ನೊಂದಿಷ್ಟು ನಿಮಗೆ ನ್ಯೂಟ್ರಿಷನ್ ಜಾಸ್ತಿ ಆದಾಗ ಆಗುತ್ತೆ, ಶುಗರ್ ಏರ್ಪೇರ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಅತಿ ಹೆಚ್ಚು. ಹಾಗಾಗಿ ಕೇವಲ ಹಣ್ಣುಗಳನ್ನು ಮಾತ್ರ ತಿನ್ನಿ, ಅದ್ರ ಜೊತೆ ಏನೇ ಬೇರೆ ರೀತಿಯ ಆಹಾರವನ್ನು ಸೇವಿಸಬೇಡಿ. ಒಂದನೇ ಪಾಯಿಂಟ್ ನೋಟ್ ಮಾಡ್ಕೋಬೇಕಾಗಿರೋದು. ಎರಡನೇ ಪಾಯಿಂಟ್ ಏನಂತಂದರೆ, don't eat in between your meals ಅಂತೀನಿ. ಅಂದರೆ ಊಟ ಮಾಡ್ತೀರಾ, ಮಧ್ಯಾಹ್ನ ಊಟ ಮಾಡಿರ್ತೀರಾ, ಮತ್ತು ರಾತ್ರಿ ಊಟ ಮಾಡ್ತೀವಿ ಸಾಮಾನ್ಯವಾಗಿ, ಮಧ್ಯದಲ್ಲಿ ಖಾಲಿ ಇದ್ದಂಥ ಸಮಯದಲ್ಲಿ ಹಣ್ಣುಗಳನ್ನು ತಿಂತಕ್ಕಂಥ ಕೆಲಸ ಮಾಡಬೇಡಿ. ಯಾಕೆಂತಂದರೆ ಮತ್ತೆ ಅದೇ it's A nutrition, ಅದು ಹೈ ನ್ಯೂಟ್ರಿಷನ್ ಇರ್ತಕ್ಕಂಥ ಫುಡ್ ಆಗಿರ್ತಕ್ಕಂಥ, ಕಂಪ್ಲೀಟ್ ನ್ಯೂಟ್ರಿಷನ್ ಇರ್ತಕ್ಕಂಥ ಫುಡ್ ಆಗಿರ್ತಕ್ಕಂಥ ಮಧ್ಯೆ ಮಧ್ಯೆ ತಿನ್ನೋದ್ರಿಂದ ಅಗೇನ್ ನಿಮ್ಮ ಶುಗರ್ ಲೆವೆಲ್ ಏರ್ಪೇರ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರ್ತದೆ. ಹಾಗಿದ್ರೆ ಏನು ಮಾಡಬೇಕು? Replace your meals with fruits ಅಂತೀನಿ. ಅಂದರೆ ಮಧ್ಯಾಹ್ನ ಊಟನೇ ಸ್ಕಿಪ್ ಮಾಡಿಬಿಟ್ಟು ಹೊಟ್ಟೆ ತುಂಬ ಬೇಕಿದ್ರೆ ಹಣ್ಣು ತಿನ್ನಿ, ಬೆಳಿಗ್ಗೆ ಬ್ರೇಕ್ಫಾಸ್ಟನ್ನೇ ಸ್ಕಿಪ್ ಮಾಡಿಬಿಟ್ಟು ಹೊಟ್ಟೆ ತುಂಬ ಬೇಕಿದ್ರೆ ಹಣ್ಣು ತಿನ್ನಿ, ಅಥವಾ ರಾತ್ರಿ ಊಟನೇ ಕಂಪ್ಲೀಟಾಗಿ ಸ್ಕಿಪ್ ಮಾಡಿಬಿಟ್ಟು ಅದ್ರ ಬದಲಾಗಿ ಸಂಪೂರ್ಣವಾಗಿ ಹೊಟ್ಟೆ ತುಂಬ ಬೇಕಿದ್ರೆ ಹಣ್ಣನ್ನು ತಿನ್ನಿ. ಅದ್ರ ಬದಲಾಗಿ ನೀವು ಮಧ್ಯದಲ್ಲಿ ಮಧ್ಯದಲ್ಲಿ ಊಟದ ಮಧ್ಯದಲ್ಲಿ ಹಣ್ಣನ್ನು ತಿಂತಕ್ಕಂಥ ಒಂದು ಅಭ್ಯಾಸ ಇದ್ದರೆ ಕಂಪ್ಲೀಟಾಗಿ ಅದನ್ನು ಸ್ಟಾಪ್ ಮಾಡಿ. ಎರಡನೇ ಪಾಯಿಂಟ್ ಅದು. ಮೂರನೇ ಪಾಯಿಂಟ್ ಅಂತಂದರೆ ನೋಡಿ, ನಾನು ಹೇಳಿದೆ ಗ್ಲೂಕೋಸ್ ಇರುತ್ತೆ, ಫ್ರಕ್ಟೋಸ್ ಇರುತ್ತೆ. ಫ್ರಕ್ಟೋಸ್ ಅಂದರೆ ತುಂಬ ಸ್ವೀಟ್ ಇರ್ತಕ್ಕಂಥ ಅಂಶ. ನೀವು ಯಾವುದೇ ಒಂದು ಹಣ್ಣು ತಿಂತೀರ, ಅದು ತುಂಬ ಸ್ವೀಟ್ ಇದೆ ಅಂತ ಅಂದರೆ ಅದರಲ್ಲಿ ಫ್ರಕ್ಟೋಸ್ ಅಂಶ ಜಾಸ್ತಿ ಇದೆ ಅಂತೇಳಿ. ಫ್ರಕ್ಟೋಸ್ ಅಷ್ಟು ಒಳ್ಳೇದಲ್ಲ ನಮಗೆ. ಹಾಗಾಗಿ ತುಂಬ ಸ್ವೀಟ್ ಇರ್ತಕ್ಕಂಥ ಹಣ್ಣಿದೆ, ಅದನ್ನು ತಿನ್ನಬೇಡಿ ಅಂತ ಹೇಳಲ್ಲ, ತಪ್ಪಿದು, ತಿನ್ನಲೇಬೇಕು ನೀವು. ಬಟ್ ಆದರೆ ತುಂಬ ಕಡಿಮೆ ಪ್ರಮಾಣದ ತಿನ್ನಿ. ಈ ಮಾವಿನ ಹಣ್ಣು ತಿಂತೀರ, ತುಂಬ ಒಂದೇ ಒಂದು ಚಿಕ್ಕ ಒಂದು ಪೀಸ್ ಮಾವಿನ ಹಣ್ಣು ತಿನ್ನಿ. ಇದು ಬೇರೆ ಯಾವುದೇ ಒಂದು ಹಣ್ಣು ತುಂಬ ಸ್ವೀಟ್ ಇದೆ ಅದನ್ನು ಕಡಿಮೆ ತಿನ್ನಿ. ಯಾವುದು ಸ್ವೀಟ್ ಕಡಿಮೆ ಇರುತ್ತಲ್ಲ ಅದರ ಪ್ರಮಾಣವನ್ನು ಡಬಲ್ ಮಾಡಿ, ಅಂದರೆ ಜಾಸ್ತಿ ಮಾಡಿ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಸೊ ನಾಲ್ಕನೇ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದರೆ, ಈ ಫ್ರೂಟ್ ಜ್ಯೂಸ್ ಕುಡಿಯೋ ಒಂದು ಕೆಟ್ಟ ಅಭ್ಯಾಸ ಇದೆ ನಮ್ಮಲ್ಲಿ. ಇದು ದುರಂತ ಇದು. Actually it's a fruit juice ಅನ್ನೋದು it's a poison ನನ್ನ ಅಭಿಪ್ರಾಯದಲ್ಲಿ. ಇದ್ರ ಬಗ್ಗೆ ವಿವರವಾಗಿ ಒಂದು ವಿಡಿಯೋನ ಮಾಡ್ತೀನಿ. ಈಗಂತೂ ಇದೆಲ್ಲ ಟ್ರೆಂಡ್ ಆಗೋಗ್ಬಿಟ್ಟಿದೆ, ಫ್ರೂಟ್ ಜ್ಯೂಸ್ ಫ್ರೂಟ್ ಜ್ಯೂಸ್ ಅಂತ ಹೇಳ್ಬಿಟ್ಟು ಎಲ್ಲ ಅದು ಯಾವುದು ಹಣ್ಣುಗಳಲ್ಲೇ, ಹಣ್ಣಿನ ಸಿಪ್ಪೆನಲ್ಲೇ ಫ್ರೂಟ್ಸ್ ಕೊಡೋದು, ಜ್ಯೂಸನ್ನು ಹಾಕ್ಕೊಡೋದು ಅಂತಂದು. ನೀವು ಒಂದು ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ಅದಕ್ಕೆ ಒಂದಿಷ್ಟು ಒಂದು 4 ಚಮಚ ಸಕ್ಕರೆ ಹಾಕಿ ಕಲಸಿ ಕುಡಿದ್ರೆ ಎಷ್ಟು ಡೇಂಜರಸ್ಸು ಅಷ್ಟೇ ಡೇಂಜರಸ್ ನಾವು ಈ ಕುಡಿತಕ್ಕಂಥ ಒಂದು ಫ್ರೂಟ್ ಜ್ಯೂಸ್. ಇದ್ರ ಬಗ್ಗೆ ಸಂಪೂರ್ಣವಾಗಿ ಡೀಟೇಲ್ ಆಗಿ ಒಂದು ವಿಡಿಯೋ ಕೂಡ ಮಾಡ್ತೀನಿ ನೆಕ್ಸ್ಟ್ ಇದರಲ್ಲಿ. ಬಟ್ ಆದರೆ ಆದಷ್ಟು ಫ್ರೂಟ್ ಜ್ಯೂಸನ್ನು ಅವಾಯ್ಡ್ ಮಾಡಿ. ಫ್ರೂಟ್ಸ್, ರಾ ಫ್ರೂಟ್ಸು, ಫ್ರೆಶ್ ಫ್ರೂಟ್ಸನ್ನು ತಿನ್ನಿ, ಫ್ರೂಟ್ ಜ್ಯೂಸನ್ನು ಕುಡಿಬೇಡಿ. ಇದು ನಾಲ್ಕನೇ ಪಾಯಿಂಟು. ನನ್ನ ಒಂದು ಅಡ್ವೈಸ್ ಏನಂತ ನೋಡಿ, ಇದು ಫ್ರೂಟ್ ಅಂತ ಏನಂದ್ರೆ ಹೇಳಿದೆ ನಾನು, it's a best, it's a natural, it's a complete food. It's incomplete ಅಲ್ಲ. ನೀವು ಅನ್ನ ತಿಂದರೆ ಅದ್ರ ಬರೇ ಕಾರ್ಬೋಹೈಡ್ರೇಟ್ ಇರುತ್ತೆ, ಇನ್ನೇನು ಸಿಗಲ್ಲ. ಬಟ್ ಆದರೆ ನೀವು ಹಣ್ಣು ತಿಂದರೆ ಸಂಪೂರ್ಣವಾದ ಒಂದು ಎಲ್ಲ ವಿಟಮಿನ್ಸ್, ಮಿನರಲ್ಸ್ ಎಲ್ಲ ಸಿಗುತ್ತೆ. ಹಾಗಾಗಿ it's a best natural complete food. But ಇಲ್ಲಿ ಪ್ರಾಬ್ಲಮ್ ಆಗ್ತಿರೋದು ಏನಂತಂದರೆ how to use, ಅಂದರೆ ಯಾವ ರೀತಿ ಹಣ್ಣನ್ನು ತಿನ್ನಬೇಕು. ನೋಡಿ, ಹಣ್ಣನ್ನು ಬೇಯಿಸ್ಕೊಂಡು ತಿನ್ನೋ ಒಂದು ಕಾನ್ಸೆಪ್ಟ್ ಇದೆ. ಎಂಥ ದುರಂತ ಇದು, ವಿಚಿತ್ರ ಇದು. ಹಣ್ಣನ್ನು ಬೇಯಿಸ್ಕೊಂಡು ತಿನ್ನೋದು, ಹಣ್ಣನ್ನು ಜ್ಯೂಸ್ ಮಾಡ್ಕೊಂಡು ತಿನ್ನೋದು, ಇಂಥ ವಿಷಯಗಳ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ ಜನಕ್ಕೆ. How to use ಅಂದರೆ ಯಾವ ರೀತಿ ಹಣ್ಣನ್ನು ನಾವು ಉಪಯೋಗಿಸೋ ರೀತಿ ಯಾವುದು ಅನ್ನೋದು ಒಂದು. ಆದರೆ ಎರಡನೇದಾಗಿ ಯಾವಾಗ ಹಣ್ಣನ್ನು ತಿನ್ನಬೇಕು ಅನ್ನೋದು ಕೂಡ ವಿಷಯ ತಿಳ್ಕೊಬೇಕು. ಅದ್ರ ಜೊತೆ ಜೊತೆಗೆ how much ಅಂದರೆ ಯಾವ ಪ್ರಮಾಣದಲ್ಲಿ ಹಣ್ಣನ್ನು ನಾವು ತಿನ್ನಬೇಕು. ನೋಡಿ, ಯಾವಾಗ ತಿನ್ನಬೇಕು, ಯಾವ ಪ್ರಮಾಣದಲ್ಲಿ ತಿನ್ನಬೇಕು, ಯಾವ ರೀತಿ ಹಣ್ಣನ್ನು ತಿನ್ನಬೇಕು ಅಂತ ವಿಷಯ ಗೊತ್ತಿದ್ರೆ ನಿಮಗೆ ಹಣ್ಣು ನಿಜವಾಗ್ಲೂ ಅಮೃತ. ಅದು ನ್ಯಾಚುರಲ್ ಆಗಿರ್ತಕ್ಕಂಥ, ಯಾವುದೇ ಪ್ರೊಸೆಸಿಂಗ್ ಆಗದೇ ಇರ್ತಕ್ಕಂಥ ಒಂದು ಫುಡ್ ಅಂದರೆ ಇದೊಂದು ಫ್ರೂಟ್ಸ್ ಮಾತ್ರ. ಹಾಗಾಗಿ ಆರೋಗ್ಯದ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ. ತಪ್ಪು ತಪ್ಪು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂಥ ನಾನ್ಸೆನ್ಸ್, ಇವನ್ ಡಾಕ್ಟರ್ಸು, ಡಯಟಿಷಿಯನ್ಸು, ಏನನ್ನು ಹೆಲ್ತ್ ಅದು ಇದು ಅಂತ ಹೇಳ್ಕೊಂಡು ಇವ್ರು ಮಾಡ್ತಕ್ಕಂಥ ಅವರ ಪಬ್ಲಿಸಿಟಿಗೋಸ್ಕರ ಮಾಡ್ತಕ್ಕಂಥ ವೀಡಿಯೋಸಿಂದ ಮಿಸ್ಗೈಡ್ ಆಗಬೇಡಿ. ಕುತ್ಕೊಂಡು ವಿಚಾರ ಮಾಡಿ, ಥಿಂಕ್ ಮಾಡಿ, ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.